ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಆರಂಬೋಡಿಯಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿತು. ಉದ್ಯಮಿ ಕಿರಣ್ ಕುಮಾರ್ ಮಂಜಿಲ ಇವರು ಶಾಲಾ ಮಕ್ಕಳಿಗೆ ಕೊಡುಗೆಯಾಗಿ ನೀಡಿದ ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಭಾ ಕಾರ್ಯಕ್ರಮದ ವೇದಿಕೆಯಲ್ಲಿ ನಿಕಟಪೂರ್ವ ಸಹಾಯಕ ಗವರ್ನರ್ ರಾಘವೇಂದ್ರ ಭಟ್, ವಿಜಯ್ ಫರ್ನಾಂಡಿಸ್, ಕಾರ್ಯದರ್ಶಿಯಾದ Rajesh Shetty, youth service chairman Kiran Kumar Manjila, ರಾಷ್ಟ್ರ ಪ್ರಶಸ್ತಿ ವಿಜೇತ ನಿವೃತ್ತ ಶಿಕ್ಷಕ ರಮೇಶ್ ನಾಯಕ್ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರವೀಣ್ ಚಂದ್ರ ಜೈನ್, ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರಭಾಕರ್ ಹುಲಿಮೇರು, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀಮತಿ ತೇಜಸ್ವಿನಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಇಲಿಯಾಸ್ ಅಬ್ದುಲ್ ಹಕೀಂ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಕಾರ್ಯದರ್ಶಿ ಪುರಂದರ್, ರೋಟರಿ ಕ್ಲಬ್ ಲೊರೆಟೊ ಹಿಲ್ಸ್ನ ಸದಸ್ಯರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಮುಖ್ಯ ಶಿಕ್ಷಕಿ ಶ್ರೀಮತಿ ಸುಶೀಲಾ ಕೆ ಸ್ವಾಗತಿಸಿ ಉಮೇಶ್ ಶೆಟ್ಟಿ ಪಾಲ್ಯ ಧನ್ಯವಾದವಿತ್ತರು. ಸಹ ಶಿಕ್ಷಕಿ ಶ್ರೀಮತಿ ವಿಜಯಲಕ್ಷ್ಮಿ ಕಾರ್ಯಕ್ರಮ ನಿರೂಪಿಸಿದರು.
ಶ್ರೀಯುತ ಕಿರಣ್ ಮಂಜಿಲ ಇವರ ಒಂದು ಕಿರು ಪರಿಚಯವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಕಿರಣ್ ಮಂಜಿಲ ಇವರು ಆರಂಬೋಡಿ ಗ್ರಾಮದ ಮಂಜಿಲ ಇಲ್ಲಿ ಜನಿಸಿದರು. ಇವರ ತಂದೆ ನಾರಾಯಣ ಪೂಜಾರಿ ಅವರು ಹಾಗೂ ತಾಯಿ ಚಂದ್ರಾವತಿ ಅವರು. ಇವರ ಧರ್ಮಪತ್ನಿ ಮಿತ್ರರವರು. ಇವರ ಸುಪುತ್ರಿ ನಿಯಾ ಇವರೊಂದಿಗೆ ಸಂತೃಪ್ತಿಯ ಜೀವನವನ್ನು ನಡೆಸುತ್ತಿದ್ದಾರೆ. ಕಷ್ಟದಲ್ಲಿ ಬೆಳೆದು ತನ್ನ ಸ್ವಪ್ರಯತ್ನದಿಂದ ಇವತ್ತು ಯಶಸ್ವಿ ಉದ್ಯಮಿಗಳಾಗಿದ್ದಾರೆ. ರೋಟರಿ ಕ್ಲಬ್ ಲೊರೆಟೊ ಹಿಲ್ಸ್ ಇದರ ಸಕ್ರಿಯ ಸದಸ್ಯರಾಗಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಪ್ರಸ್ತುತ ಬೆಂಗಳೂರಿನಲ್ಲಿ ಸ್ವಂತ ಉದ್ಯಮವನ್ನು ನಡೆಸುತ್ತಿದ್ದಾರೆ. ನಮ್ಮ ಶಾಲಾ SDMCಯ ಅಧ್ಯಕ್ಷರು ಇವರನ್ನು ಸಂಪರ್ಕಿಸಿದಾಗ ನಮ್ಮ ಶಾಲಾ ಮಕ್ಕಳಿಗೆ ಸ್ಕ್ವಾಡ್ ಡ್ರೆಸ್ ಅನ್ನು ನೀಡಲು ಬಹಳ ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ. ಅಲ್ಲದೆ ಈ ಮೊದಲು 2022ನೇ ಸಾಲಿನಲ್ಲಿ ನಮ್ಮ ಶಾಲೆಗೆ ವಾಟರ್ ಪ್ಯೂರಿಫೈಯರ್ ಅನ್ನು ಕೂಡ ನೀಡಿರುತ್ತಾರೆ. ಅಲ್ಲದೆ ತಮ್ಮ ಬಳಿಗೆ ಬಂದಂಥವರ ಕಷ್ಟಕ್ಕೂ ಕೂಡ ಹೆಗಲಾಗಿ ಅವರಿಗೆ ಆದಷ್ಟು ಸಹಾಯವನ್ನು ಕೂಡ ನೀಡಿದ್ದಾರೆ. ಎಲೆಮರೆಯ ಕಾಯಿಯಂತೆ ತನ್ನ ಸಮಾಜ ಸೇವೆಯನ್ನು ಮುಂದುವರಿಸುತ್ತಾ ಬಂದಿದ್ದಾರೆ. ಇಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿಯನ್ನು ನಾವು ಸನ್ಮಾನಿಸಲು ಬಹಳ ಸಂತೋಷ ಪಡ್ತಾ ಇದ್ದೇವೆ. ವೇದಿಕೆಯಲ್ಲಿರುವ ಅತಿಥಿಗಳೆಲ್ಲರೂ ಕೂಡ ಇವರನ್ನು ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಇತ್ತೀಚೆಗೆ ನಾವು ಕೆಲವು ಶಾಲೆಗೆ ಹೋದಾಗ ನನಗೆ ಅನಿಸ್ತಾ ಇದೆ, ಇದು ಸರ್ಕಾರಿ ಶಾಲೆಯ ಖಾಸಗಿ ಶಾಲೆಯ ಅಂತನ್ನುವಂಥದ್ದು ಸ್ವಲ್ಪ ಅನುಮಾನಗಳು ಬರುವಂತ ಪರಿಸ್ಥಿತಿ ಇದ್ರೆ ಅದರಲ್ಲಿ ಒಂದು ಶಾಲೆ ಆರಂಬೋಡಿ ಶಾಲೆ. ನಾವು ಖಾಸಗಿ ಶಾಲೆಗೆ ಕಳಿಸುವಂತ ಉದ್ದೇಶ ಒಂದು ಇತ್ತು ಒಂದು ಕಾಲದಲ್ಲಿ. ಏನು ಅಂತ ಹೇಳಿದ್ರೆ, ಚಂದವಾದ ಡ್ರೆಸ್ ಅನ್ನು ಹಾಕುವಂಥದ್ದು, ಶೂ ಅನ್ನು ಹಾಕುವಂಥದ್ದು, ಟೈಯನ್ನು ಕಟ್ಟುವುದು, ಆಮೇಲೆ ಐಡಿಯನ್ನು ನೇತಾಡಿಸುವಂಥದ್ದು, ಜೊತೆಗೆ ವಾಹನಗಳಲ್ಲಿ ಮನೆಯ ಮೆಟ್ಲ ಹತ್ರ ವಾಹನ ಹೋಗಿ ಮನೆಯ ಮೆಟ್ಲಿಂದ ಹತ್ತಿ ಬಸ್ಸಲ್ಲಿ ವಾಹನದಲ್ಲಿ ಕೂತು ಶಾಲೆಯ ಮುಂಭಾಗದಲ್ಲಿ ಇಳಿದು ಬಹಳಷ್ಟು ಸುಂದರವಾದಂತ ಶಾಲೆಗಳನ್ನು ಪ್ರವೇಶಿಸುವಂತ ಕಾಲ ಇತ್ತು.
ನೀಡಿದಂತ ಈ ಸ್ಕ್ವಾಡ್ ಡ್ರೆಸ್ ಅನ್ನು ಮುದ್ದು ಮಕ್ಕಳೇ, ನೀವು ಉತ್ತಮವಾಗಿ ಇದನ್ನು ಉಪಯೋಗಿಸಬೇಕು. ಒಳ್ಳೆಯ ರೀತಿಯಲ್ಲಿ ನೀವು ವಿದ್ಯಾಭ್ಯಾಸವನ್ನು ಕಲಿತು ಮುಂದೊಂದು ದಿನ ಸಮಾಜದ ಉತ್ತುಂಗಕ್ಕೆ ಏರಿ ಈ ದೇಶದ ಪ್ರಜ್ಞಾವಂತ ಹಾಗೂ ಜವಾಬ್ದಾರಿಯುತ ನಾಗರಿಕರಾಗಿ ಇಂತಹದೇ ಒಂದು ಸೇವಾ ಸಂಸ್ಥೆಯಲ್ಲಿ ನೀವು ನಿಮ್ಮನ್ನು ತೊಡಗಿಸಿಕೊಂಡು ನೀವು ನಿಮ್ಮ ಭವಿಷ್ಯದಲ್ಲಿ ಇಂತಹ ಸೇವಾ ಚಟುವಟಿಕೆಯನ್ನು ಮಾಡಿದಾಗ ಮಾತ್ರ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಒಂದು ಉತ್ತಮ ಅರ್ಥ ಬರ್ತದೆ.
ಮಕ್ಕಳ ಮೊಗದಲ್ಲಿ ನಗುವನ್ನು ಕಾಣ್ತಾ ಇದ್ದಾರೆ. ಈ ನಗುವಿನಲ್ಲಿಯೇ ಖುಷಿಯ ದಾಹವನ್ನು ವ್ಯಕ್ತಪಡಿಸಿದಂತಹ ಕಿರಣ್ ಮಂಜಿಲಾರ್ ಅವರಿಗೆ ರೋಟರಿ ಜಿಲ್ಲೆ ತಿರುವನಂತಪುರವಾಗಿ ಹೃದಯ ಸ್ಪರ್ಶಿಯಾದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆರಂಭ ಉತ್ತಮವಾಗಿದ್ದಲ್ಲಿ ಅರ್ಧ ಕೆಲಸ ಆದಾಗೆ ಅಂತ ಹೇಳ್ತಾರೆ. ಅದಕ್ಕೆ ಪೂರಕ ಮತ್ತು ಪ್ರೇರಕವಾಗಿ ಇವತ್ತು ಈ ಶಾಲೆಯ ನೂತನವಾಗಿ ಅಧ್ಯಕ್ಷರಾದಂತಹ ಇಲಿಯಾಸ್ ಅವರಿಗೂ ಕೂಡ ನಾನು ಮನದಂತರಾದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯರೇ, ಸ್ವಾತಂತ್ರ್ಯೋತ್ಸವದ ಬಗ್ಗೆ ತುಂಬಾ ಜನ ಮಾತಾಡಿದ್ದಾರೆ. ಇದಕ್ಕಿಂತ ಮೊದಲು ಕೇಳಿರ್ಬೋದು, ಅದು ಮಕ್ಕಳಿಗೆ ಕೇಳಿ ಕೇಳಿ ಸಾಕಾಗಿರ್ಬೋದು. ಆದ್ದರಿಂದ ಎರಡು ಮಾತು ಮಾತ್ರ ಹೇಳ್ತೇನೆ. ಆದ್ಮೇಲೆ ಈ ಭೂಮಿ ಮೇಲೆ ಒಂದು ಪಕ್ಷಿಗೆ ಬೇಕಾದಷ್ಟು ಸಂತೋಷದ ಕ್ಷಣಗಳು ಸಿಗ್ತದೆ. ಈ ಭೂಮಿ ಮೇಲೆ ಒಂದು ಪ್ರಾಣಿಗೆ ಕೂಡ ಬೇಕಾದಷ್ಟು ಸಂತೋಷದ ಕ್ಷಣಗಳು ಸಿಗ್ತದೆ. ಈ ಭೂಮಿ ಮೇಲೆ ಒಬ್ಬ ವ್ಯಕ್ತಿಗೆ ಕೂಡ ಬೇಕಾದಷ್ಟು ಸಂತೋಷದ ಕ್ಷಣಗಳು ಸಿಗ್ತದೆ. ಆದ್ರೆ ಈ ಭೂಮಿ ಮೇಲೆ ಒಂದು ದೇಶ ಅಂತ ಇದ್ರೆ ಆ ದೇಶಕ್ಕೆ ಸಿಗುವಂತಹ ಅತ್ಯಂತ ಸಂತೋಷದ ಕ್ಷಣ ಅಂತ ಹೇಳಿದ್ರೆ ಆ ದೇಶಕ್ಕೆ ಸಿಕ್ಕಿದಂತಹ ಸ್ವತಂತ್ರತೆ ಮಾತ್ರ.
ಯಾವಾಗ ನಾನು ಸಮಾಜ ಸೇವೆಯಲ್ಲಿ ನಾನು ತೊಡಗಿಸಿಕೊಂಡಿದ್ದೇನೋ ಅಂದಿನಿಂದ ಇಂದಿನವರೆಗೂ ದೇವರ ದಯೆ ಹಾಗೂ ಆರೋಗ್ಯವನ್ನು ದೇವರು ನನಗೆ ಪಾಲಿಸಿರುತ್ತಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಶಾಲೆಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಕೂಡ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ನೀವು ಸಂಪಾದಿಸಿದಲ್ಲಿ ಒಂದು ಭಾಗವನ್ನು ಸಮಾಜಕ್ಕೆ ಕೊಟ್ಟು ಈ ಶಾಲೆಯ ಹಿರಿಮೆಯನ್ನು ಹೆಚ್ಚಿಸಿ ಎಂದು ಹೇಳುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
ಸಂದರ್ಭದಲ್ಲಿ ಈ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿರಬಹುದು, ಇವತ್ತು ನಮ್ಮ ಶಾಲಾ ಮಕ್ಕಳಿಗೆ ಒಂದು ಸ್ಕ್ವೇರ್ ಡ್ರೆಸ್ ವಿತರಣಾ ಕಾರ್ಯಕ್ರಮ. ಈ ಒಂದು ಕನಸು ನಮಗೆ ತುಂಬಾ ದಿವಸದಿಂದ ಇತ್ತು. ನಾವಾಗಲಿ ನಮ್ಮ SDMC ಅಥವಾ ನಮ್ಮ ಶಾಲಾ ಮುಖ್ಯ ಶಿಕ್ಷಕಿಯವರು ಬೇರೆ ಶಾಲೆಯ ಮಕ್ಕಳು ಈ ಒಂದು ಡ್ರೆಸ್ ಅನ್ನು ಹಾಕಿಕೊಂಡು ಬರ್ತಿರುವಾಗ ನಮ್ಮ ಮನಸ್ಸಿನಲ್ಲಿ, ನಮ್ಮ ಕನಸಿನಲ್ಲಿ ಬರ್ತಾ ಇತ್ತು, ನಮ್ಮ ಮಕ್ಕಳಿಗೂ ಈ ತರದ ಒಂದು ಡ್ರೆಸ್ ಅನ್ನು ಕೊಡಿಸಬೇಕು ಅಂತ. ಇವತ್ತು ಆ ಕನಸನ್ನು ಕಿರಣ್ ಮಂಜಿಲ ಇವರ ಮುಖಾಂತರ ನನಸಾಗಿದೆ. ಅಭಿನಂದನೆಗಳು ಸರ್ ನಿಮಗೆ. ಕಿರಣ್ ಮಂಜಿಲ ಇವರ ದೊಡ್ಡ ಮನಸ್ಸು ಯಾವ ರೀತಿ ಅಂದ್ರೆ, ನಾನು ಹೋಗಿ ವಿಷಯ ಪ್ರಸ್ತಾಪಿಸಿದಾಗ ಅವರು ಕೇಳಿದ ಮೊತ್ತ ಮೊದಲ ಮಾತು, ನಿಮ್ಮ ಶಾಲೆಯಲ್ಲಿ ಎಷ್ಟು ಮಕ್ಕಳಿದ್ದಾರೆ? ನಾ ಹೇಳಿದೆ, 57 ಮಕ್ಕಳಿದ್ದಾರೆ. ಯಾವ ತರದ ಮೆಟೀರಿಯಲ್ ಬೇಕು ಅಂತ ಕೇಳಿದ್ರು. ನಾ ಹೇಳಿದೆ, ಸರ್ 3 ತರದ ಮೆಟೀರಿಯಲ್ ಇದೆ, ಅದಕ್ಕೆ ನಿಮ್ಗೆ ಯಾವುದು ಬೇಕು ಅಂತ ಹೇಳಿದ್ರು. ನಾ ಹೇಳಿದೆ, ಅದರಲ್ಲಿ ಫಸ್ಟ್ ಕ್ವಾಲಿಟಿ ಒಂದು 500 ತರಹ ಆಗ್ತದೆ, ಇದು ಅದರ ಬೆಸ್ಟ್ ಕ್ವಾಲಿಟಿ. ಅದಕ್ಕೆ ಅವರು ಒಂದು ಮಾತು ಹೇಳಿದ್ರು, ಅವರ ಹತ್ತಿರ ಇದ್ದದ್ರಲ್ಲಿ ಬೆಸ್ಟ್ ಕ್ವಾಲಿಟಿ ಯಾವುದುಂಟು ಅದು ನೀವು ಆರ್ಡರ್ ಕೊಡಿ, ಅದಕ್ಕೆ ಬೇಕಾದ ಹಣವನ್ನು ನಾನು ಕೊಡ್ತೇನೆ ಅಂತ ಹೇಳಿದ್ರು. ಸರ್, ನಿಮ್ಮ ಈ ದೊಡ್ಡ ಮನಸ್ಸಿಗೆ ನಾವು ಚಿರಋಣಿ. ನಿಮ್ಮ ಇಂತಹ ಉತ್ತಮ ಕಾರ್ಯ ಇನ್ನಷ್ಟು ಮುಂದುವರಿಲಿ, ದೇವರು ನಿಮಗೆ ಆಯುರ ಆರೋಗ್ಯ ಆಯುಷ್ಯನ್ನು ನೀಡಲಿ.